ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಟೈಟಾನ್ ಶೋರೂಮ್ ವತಿಯಿಂದ ಉಚಿತ ನೇತ್ರ ತಪಾಸಣೆ. ವಿಜಯಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಸಿಬ್ಬಂದಿಗಳಿಗೆ ಉಚಿತ ನೇತ್ರ ತಪಾಸಣೆ. ಕಲ್ಲಿನಿಂದ ಜಜ್ಜಿ ವ್ಯಕ್ತಿಯ ಬರ್ಬರ ಹತ್ಯೆ. ಮಹಾಂತೇಶ್ ಗೌಡರ್ ಕೊಲೆಯಾದ ದುರ್ದೈವಿ. ವಿಜಯಪುರ ಜಿಲ್ಲೆಯ ನಿಡಗುಂದಿ ಪಟ್ಟಣದಲ್ಲಿ ಘಟನೆ. News in details. Titan showroom ವತಿಯಿಂದ ಉಚಿತ ನೇತ್ರ ತಪಾಸಣೆ ಕಾರ್ಯಕ್ರಮ ಇಂದು ವಿಜಯಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಸಿಬ್ಬಂದಿಗಳಿಗೆ ಉಚಿತ ನೇತ್ರ ತಪಾಸಣೆ ಮಾಡಿದರು ಹಾಗೂ ಇಲ್ಲಿ ಬಂದ ಸಾರ್ವಜನಿಕರಿಗೂ ಕೂಡ ಉಚಿತವಾಗಿ ತಪಾಸಣೆ ಮಾಡಿದರು. ಕಣ್ಣು ಒಂದು ಮನುಷ್ಯನ ಅತ್ಯಮೂಲ್ಯವಾದ ಅಂಗವಾಗಿದೆ. ಟೈಟಾನ್ ಶೋರೂಮ್ ವತಿಯಿಂದ ಉಚಿತ ನೇತ್ರ ತಪಾಸಣಾ ಕಾರ್ಯಕ್ರಮ ಇಂದು ವಿಜಯಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಸಿಬ್ಬಂದಿಗಳಿಗೆ ಉಚಿತ ನೇತ್ರ ತಪಾಸಣೆ ಮಾಡಿದರು. ಎಲ್ಲರೂ ಟೈಟಾನ್ ಶೋರೂಮ್ಗೆ ಬಂದು ನೇತ್ರ ತಪಾಸಣೆ ಮಾಡಿಸಲು ಸಾಧ್ಯವಿಲ್ಲ. ಆದ ಕಾರಣ ನಾವು ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಸಿಬ್ಬಂದಿಗಳಿಗೆ ಅವರಿರುವ ಸ್ಥಾನವಾದ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಉಚಿತ ತಪಾಸಣೆಯನ್ನ ಮಾಡುತ್ತಿದ್ದೇವೆ ಎಂದು ಹೇಳಿದರು.
Office. So now that is nowadays, all employee that is busy. So that all employee not come to know now the free eye testing is coming from the Titan Eye Plus. So everybody that is got interested for the Titan is like free eye checkup, and everybody is coming for the free eye checkup. And so response is very good because one by one he know about that free eye checkup is going on. So like everybody that is coming and is taking the opportunity for the eye testing. Okay, so till now we are doing and continuously the process is there and for the eye testing and here also purchasing also is there, discount also is going for the Titan Eye Plus, and because you know that is very important that organ eye. Okay, so that means like if eye is not there, they cannot do anything. So that is the curiosity is there for the employee. So everybody is coming and they're getting their opportunity. Thank you.
ಜಿಲ್ಲಾಧಿಕಾರಿ ಕಚೇರಿಯ ಸಿಬ್ಬಂದಿ ಮಾತನಾಡಿ, ಇಲ್ಲಿ ಟೈಟಾನ್ ಶೋರೂಮ್ನವರು ನಮಗಾಗಿ ಉಚಿತ ನೇತ್ರ ತಪಾಸಣೆ ಮಾಡುತ್ತಿದ್ದಾರೆ. ಎಲ್ಲ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಕೂಡ ಕಣ್ಣು ತಪಾಸಣೆ ಮಾಡಿಸಿಕೊಳ್ಳುತ್ತಿದ್ದಾರೆ ಹಾಗೂ ಇಲ್ಲಿ ಬಂದ ಸಾರ್ವಜನಿಕರಿಗೂ ಕೂಡ ಉಚಿತವಾಗಿ ತಪಾಸಣೆ ಮಾಡುತ್ತಿದ್ದಾರೆ ಎಂದು ತುಂಬಾ ಸಂತೋಷದ ವಿಷಯ ಎಂದು ಹೇಳಿದರು.
ಮಾಡ್ತಾ ಇದ್ದಾರೆ. ಆ ಕಣ್ಣಿನ ಚೆಕಪ್ ನಲ್ಲಿ ಎಲ್ಲ ಇಲ್ಲಿ ಸಿಬ್ಬಂದಿಗಳು ಹಾಗೆ ಅಧಿಕಾರಿಗಳು ಎಲ್ಲರೂ ಬಂದು ಫ್ರೀ ಆಗಿ ಕಣ್ಣು ಚೆಕಪ್ ಮಾಡಿಸ್ಕೊತಾ ಇದ್ದಾರೆ. ಇದೊಂದು ತುಂಬಾ ಸಂತೋಷದ ಸುದ್ದಿ. ಯಾಕಂದ್ರಪ್ಪ ಅಂತಂದ್ರೆ ಇಲ್ಲಿ ಸಾಕಷ್ಟು ಜನ ಬರ್ತಿದ್ದಾರೆ, ಅವರಿಗೂ ಕೂಡ ಫ್ರೀ ಒಳಗೆ ಚೆಕಪ್ ಮಾಡ್ತಿದ್ದಾರೆ. ಇಂತ ನಾವು ನೋಡಿ ಬಹಳಷ್ಟು ಖುಷಿ ಆಯ್ತು. ಯಾಕಂದ್ರೆ ಫ್ರೀ ಒಳಗೆ ಚೆಕಪ್ ಎಲ್ಲಿ ಮಾಡಂಗಿಲ್ಲ.
ಅದಕ್ಕೇನೈತಿ ತುಂಬಾ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ಬಂದಿರೋದು ಟೈಟಾನ್ I plus ಇಲ್ಲಿ ಇದೆ ಅಂತ ಶೋರೂಮ್ ಗೊತ್ತಾಗೋಕ್ಕೆ ನಾವು ಇಲ್ಲಿ ಎಲ್ಲರಿಗೂ ಫ್ರೀ ಆಗಿ I test ಮಾಡ್ತಾ ಇದೀವಿ. ಇಲ್ಲಿ ಈಗ ತುಂಬಾ ಜನ ಶೋರೂಮ್ಗೆಲ್ಲ ಬಂದು I test ಎಲ್ಲ ಮಾಡಿಸ್ಕೊಳಕ್ ಆಗೋದಿಲ್ಲ. ಸೊ ಅದ ಆ ಅನುಕೂಲಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಇದು ಫ್ರೀ I testing, ಎಲ್ಲರೂ ಬಂದು ಮಾಡಿಸ್ಕೊಳ್ಳಿ. ಈ ಅನುಕೂಲವನ್ನು ಎಲ್ಲರೂ ಪಡೆದುಕೊಳ್ಳಿ. Thank you.
Vijayapura ಜಿಲ್ಲೆಯ ನಿಡಗುಂದಿ ಪಟ್ಟಣದಲ್ಲಿ ಕಲ್ಲಿನಿಂದ ಚಚ್ಚಿ ವ್ಯಕ್ತಿಯ ಬರ್ಬರ ಹತ್ಯೆ ಮಾಡಿದ್ದಾರೆ. ಮಹಾಂತೇಶ್ ಗೌಡರು ಕೊಲೆಯಾದ ದುರ್ದೈವಿ. ಪಟ್ಟಣದ ಹೊರವಲಯದ ಕಬ್ರಸ್ತಾನ್ ಬಳಿ ಈ ಘಟನೆ ನಡೆದಿದೆ. ವಿಜಯಪುರ ಜಿಲ್ಲೆಯ ನಿಡಗುಂದಿ ಪಟ್ಟಣದಲ್ಲಿ ಕಲ್ಲಿನಿಂದ ಚಚ್ಚಿ ವ್ಯಕ್ತಿಯ ಬರ್ಬರ ಹತ್ಯೆ ನಡೆದಿದೆ. 30 ವರ್ಷದ ಮಹಾಂತೇಶ್ ಗೌಡರ್ ಕೊಲೆಯಾದ ದುರ್ದೈವಿ. ಪಟ್ಟಣದ ಹೊರವಲಯದ ಕಬ್ರಸ್ತಾನ್ ಬಳಿ ಘಟನೆ ನಡೆದಿದೆ. ಘಟನಾ ಸ್ಥಳಕ್ಕೆ ನಿಡಗುಂದಿ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಕುರಿತು ನಿಡಗುಂದಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಟೈಟಾನ್ ಶೋರೂಮ್ ವತಿಯಿಂದ ಉಚಿತ ನೇತ್ರ ತಪಾಸಣೆ. ವಿಜಯಪುರದ ಜಿಲ್ಲಾಧಿಕಾರಿಗಳ ಕಚೇರಿ ಸಿಬ್ಬಂದಿಗಳಿಗೆ ಉಚಿತ ನೇತ್ರ ತಪಾಸಣೆ. ಕಲ್ಲಿನಿಂದ ಚಚ್ಚಿ ವ್ಯಕ್ತಿಯ ಬರ್ಬರ ಹತ್ಯೆ. ಮಹಾಂತೇಶ್ ಗೌಡರ್ ಕೊಲೆಯಾದ ದುರ್ದೈವಿ. ವಿಜಯಪುರ ಜಿಲ್ಲೆಯ ನಿಡಗುಂದಿ ಪಟ್ಟಣದಲ್ಲಿ ಘಟನೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.